Universal News twenty four into seven ವಾಹಿನಿಗೆ ವರ್ಷದ ಸಂಭ್ರಮ. ಹುಬ್ಬಳ್ಳಿಯನ್ನು ತನ್ನ ಕೇಂದ್ರ ಸ್ಥಾನವನ್ನಾಗಿಸಿಕೊಂಡು ನಾಡಿನ ಜನತೆಗೆ ನೈಜ ಸುದ್ದಿಗಳನ್ನು ಪ್ರಸಾರ ಮಾಡಿ ತಿಳಿಸುತ್ತಿರುವ Universal News twenty four into seven ವಾಹಿನಿ ಪ್ರಾರಂಭವಾಗಿ ನವೆಂಬರ್ ಹದಿನಾಲ್ಕಕ್ಕೆ ಒಂದು ವರ್ಷ ಪೂರೈಸಿದ್ದು, ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಒಂದು ವರ್ಷದ ಸಂಭ್ರಮಾಚರಣೆ ನಡೆಯಿತು. ಹುಬ್ಬಳ್ಳಿಯ ಗೋಕುಲ್ ರಸ್ತೆಯ ಫ್ರೈಡ್ ಐಕಾನ್ ಸಂಕೀರ್ಣದಲ್ಲಿರುವ ಸಂಸ್ಥೆಯ ಕಚೇರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮೇಯರ್ ಜ್ಯೋತಿ ಪಾಟೀಲ್, ಉದ್ಯಮಿಗಳಾದ ಡಾಕ್ಟರ್ ವಿಎಸ್ವಿ ಪ್ರಸಾದ್, ಸಮಾಜ ಸೇವಕ ರಮೇಶ್ ಮಹದೇವಪ್ಪನವರ್, ಹಿರಿಯ ಪತ್ರಕರ್ತರಾದ ಲೋಚನೇಶ್ ಹೂಗಾರ್ ಸೇರಿದಂತೆ ನಗರದ ಗಣ್ಯಾತಿ ಗಣ್ಯರು ಆಗಮಿಸಿ ಶುಭ ಹಾರೈಸಿದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ Universal twenty four into seven ಏನು ಒಂದು ನ್ಯೂಸ್ ಚಾನಲ್ ಇದೆ, ಸತತವಾಗಿ ಸಾಮಾಜಿಕದ ಎಲ್ಲ ನ್ಯೂನತೆಗಳನ್ನು ಎತ್ತಿ ಹಿಡಿದು ಅವುಗಳನ್ನು ತಿದ್ದುವತ್ತ ಮತ್ತು ಮುಖ್ಯವಾಹಿನಿಗೆ ಬರುವ ಎಲ್ಲ ನ್ಯೂಸ್ಗಳನ್ನು ಭಾಳ ಅತ್ಯುತ್ತಮವಾಗಿ ಬಿತ್ತರಿಸಿ ಇವತ್ತಿಗೆ ಒಂದು ವರ್ಷದ ಅವಧಿಯನ್ನು ಪೂರ್ಣಗೊಳಿಸಿದೆ. ಅದೇ ರೀತಿ ಈ ಏನು Universal twenty four bar seven ಇದೆ, ಆ ನ್ಯೂಸ್ ಚಾನಲ್ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೀಲಿ, ಇನ್ನೂ ಹಲವಾರು ವರ್ಷಗಳು ಸಮಾಜ ಸೇವೆಯಲ್ಲಿ ತೊಡಗಲಿ. ಈ ವರದಿಯ ನಮ್ಮ Universal twenty four bar seven ಏನು ವರದಿಯನ್ನು ಕೊಡುತ್ತವೆ ಅವೆಲ್ಲ ಜನರಿಗೆ, ಸಮಾಜಕ್ಕೆ ಒಳಿತನ್ನು ಮಾಡಲಿ, ಒಳಿತನ್ನು ಮಾಡುವ ನಿಟ್ಟಿನಲ್ಲಿ ಕೆಲಸಗಳು ಆಗಲಿ ಅಂತಂತ ಹೇಳಿ ಈ ಶುಭ ಸಮಾರಂಭದಲ್ಲಿ ನಾನು ಎಲ್ಲ Universal twenty four bar seven ವರದಿಗಾರರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ನಾನು ಶುಭಾಶಯಗಳನ್ನ ತಿಳಿಸ್ತೇನೆ. ಮತ್ತು ಇದೇ ರೀತಿ ಇನ್ನೂ ಹೆಚ್ಚಿನ ಕೆಲಸಗಳು ತಮ್ಮಿಂದ ಆಗಲಿ ಅಂಥೇಳಿ ಆಶಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. Universal twenty four into seven news channel ಪ್ರಾರಂಭವಾಗಿ ಈಗ ಒಂದು ವರ್ಷ ಪೂರೈಸಿದ ಶುಭ ಸಂದರ್ಭದಲ್ಲಿ ಈ ಒಂದು ಚಾನೆಲ್ನ ಮುಖ್ಯಸ್ಥರಾಗಿರುವಂಥ ನನ್ನ ಆತ್ಮೀಯ ಆರ ಆತ್ಮೀಯರಾಗಿರುವಂಥ ಗುರುರಾಜ್ ಹೂಗಾರ್ ಅವರಿಗೆ ಮತ್ತು ಅನೀಸ್ ಕೋಜೆ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ಒಂದು ವರ್ಷದಲ್ಲಿ ನೀವು ಮಾಡಿರುವಂಥ ಸಾಧನೆ ನಿಜವಾಗಲೂ ಭಾಳ ಮೆಚ್ಚುವಂಥದ್ದಿದೆ. ಇಡೀ ಹುಬ್ಬಳ್ಳಿ ಧಾರವಾಡಿನ ಸುದ್ದಿ, ಕ್ಷಣ ಕ್ಷಣದ ಸುದ್ದಿ ತಾವು ತಮ್ಮ ಚಾನಲ್ ಮೂಲಕ ಇಡೀ ಹುಬ್ಬಳ್ಳಿ ಧಾರವಾಡ ನಾಗರಿಕರಿಗೆ ತಾವು ತಲುಪಿಸ್ತಾ ಇದ್ದೀರಿ. ಮುಂಬರುವ ದಿನಗಳಲ್ಲಿ ಸಹಿತ ಸಾಮಾಜಿಕ ಕಳಕಳಿಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಡೀ ಹುಬ್ಬಳ್ಳಿ ಧಾರವಾಡ ಅಲ್ಲ, ಇಡೀ ನಾರ್ತ್ ಕರ್ನಾಟಕ ಮತ್ತು ಕರ್ನಾಟಕದಲ್ಲಿ ವ್ಯಾಪಿಸಿ ಅಲ್ಲಿರುವಂಥ ನಾಗರಿಕಕ್ಕೆ ನಾಗರಿಕರಿಗೆ ಸಮಾಜಕ್ಕೆ ಬೇಕಾಗಿರುವಂಥ ಸುದ್ದಿಗಳನ್ನು ನಾವು ತಾವು ಪ್ರಸಾರ ಮಾಡ್ತೀರಿ ಮತ್ತು ಇನ್ನೂ ಹೆಚ್ಚಿನ ಜನಪ್ರೀತಿ ಗಳಿಸ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಶುಭ ಹಾರೈಸುತ್ತಾ, ಮುಂಬರುವ ದಿನಗಳಲ್ಲಿ ನೀವು ಎತ್ತರ ಶಿಖರಕ್ಕೆ ತಾವು ಏರಬೇಕು ಅಂತ ಈ ಸಂದರ್ಭದಲ್ಲಿ ನನ್ನ ಶುಭಾಕಾಂಕ್ಷೆಗಳು ತಿಳಿಸ್ತಾ ಇದ್ದೇನೆ.
Universal News twenty four into seven ಇವತ್ತಿಗೆ ಪ್ರಾರಂಭವಾಗಿ ಒಂದು ವರ್ಷ ಆಯಿತು. ಯಶಸ್ವಿಯಾಗಿ ಮುನ್ನಡೆಸ್ತಾ ಇದ್ದೀರಿ ನೀವು ಇದನ್ನು. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನು ದೊಡ್ಡದಾಗಿ ಮಾಡಿಬಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನಿದೆ, ಪ್ರತಿಯೊಂದು ಕಡೆಯೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಅನ್ನೋ ಹೆಸರು ಕೇಳಿ ಬರಬೇಕು. ಆ ರೀತಿ ಮುನ್ನಡೆಸ್ಕೊಂಡು ಹೋಗ್ರಿ. ನಿಮಗೆ ನಾನೊಬ್ಬ ಶುಭಾಕಾಂಕ್ಷಿಯಾಗಿ ನಿಮಗೆ ಶುಭೇಚ್ಛೆಗಳನ್ನು ಹೇಳ್ತಾ ಇದ್ದೀನಿ. ನೀವು ಮುಂದುವರ್ಸಿ, ನಮ್ಮ ಸಹಾಯ ಸಹಕಾರ ನಿಮ್ಮ ಜೊತೆ ಇದ್ದೇ ಇರುತ್ತೆ. ಮುಂದುವರ್ಸಿ, ಆಲ್ the best.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ Universal News twenty four bar seven ನಿಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಒಂದು ವರ್ಷಕ್ಕೆ ಪೂರೈಸಿದೆ. ಅತಿ ಒಂದು ಶೀಘ್ರದಲ್ಲಿ ಎಲ್ಲರಿಗೂ ಸಮಾಜಮುಖಿಯ ಕೆಲಸ ಮಾಡುವ ಮೂಲಕ ಮತ್ತು ಇಲ್ಲಿ ಜಿಲ್ಲಾ ಮಟ್ಟದಲ್ಲಿಯೂ ರಾಜ್ಯ ಮಟ್ಟದಲ್ಲಿಯೂ ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿಯೂ ಆ ಒಂದು ಗೌರವ ತರುವಂಥ ಯಾವುದೇ ನ್ಯೂಸ್ ಇರ್ಬೋದು, ಯಾವುದೇ ರೇಟಿಂಗ್ ಇರ್ಬೋದು, ಎಲ್ಲ ಮನ ತಲುಪುವ ಹಾಗೆ ಮಾಡ್ತಾ ಇರುವಂಥ ನಮ್ಮ Universal News twenty four bar seven ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾನು ಹೆಚ್ಚು ಅವರು ಈ ಒಂದು ಸಮಾಜಕ್ಕಾಗಿ ಮಾಡುವಂಥ ವಿವಿಧ ಕ್ಷೇತ್ರಗಳ ಮುಂಚೂಣಿಯಲ್ಲಿ ಇರುವಂಥ ಬರಲಿ ಮತ್ತು ಇದು ಯಶಸ್ವಿ ಆಗಲಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ತುಂಬ ಹೃದಯದ ವಂದನೆಗಳು.